ಸರ್, ನೀವೇನು ಇಲ್ಲಿ, ಏನ್ ಬೇಕು ನಿಮಗೆ ಅಂತ ವಿದ್ಯಾ ಗಲಿಬಿಲಿಯಿಂದ ಅವಳು ಕೂಡ ಒಳಗಡೆ ಬಂದ್ಲು. ಆದರೆ ಅಭಿನವ್ ಅವಳ ನೋಟದಿಂದಲೇ ಇಡೀ ಸತ್ಯವನ್ನ ಅರ್ಥ ಮಾಡ್ಕೊಂಡಿದ್ದ. ಈಗ ಒಂದೊಂದು ರೂಮನ್ನು ನೋಡ್ತಾ ಹೋದಾಗ ಒಂದು ರೂಮ್ ಒಳಗಡೆ ಮಲಗಿದ್ಲು ಆದ್ಯ. ಅವಳು ಯಾವುದೋ ಆಲೋಚನೆಯಲ್ಲಿ ಮಗುವನ್ನ ನೋಡ್ತಾ ಮಲಗಿದ್ದಾಗ ಒಳಗಡೆ ಹೋದ ಅಭಿನವ್ ಅವಳ ಕೈಯನ್ನ ಗಟ್ಟಿಯಾಗಿ ಹಿಡಿದು ಮೇಲೆತ್ತದ. ಅವಳಿಗಂತೂ ಅದು ದೊಡ್ಡ ಶಾಕ್ ಆಗಿತ್ತು. ಅಭಿನವ್ ಉಗ್ರವಾಗಿ ಆದ್ಯ ಕೈಯನ್ನ ಹಿಡಿದು ಎತ್ತಿ ನಿಲ್ಲಿಸಿದಾಗ ಅವನನ್ನ ನೋಡಿದ ಅವಳಿಗೆ ಇದ್ದಕ್ಕಿದ್ದಂತೆ ಸುನಾಮಿ ಬಂದಂತೆ ಕೈ ಕಾಲು ನಡ್ಕ ಶುರುವಾಯ್ತು. ಅಯ್ಯೋ ಸರ್ ಪ್ಲೀಸ್, ಅವಳನ್ನ ಬಿಡಿ, ಯಾಕೆ ಹೀಗೆ ಹಿಡ್ಕೊಂಡಿದ್ದೀರಾ, ಅವಳು ಪಾಪ ಅಂತ ವಿದ್ಯಾ ಅಭಿನವ್ ಕೈ ಬಿಡ್ಸೋಕೆ ಪ್ರಯತ್ನ ಪಡ್ತಿದ್ಲು. ಆದ್ರೆ ಅವಳಿಂದ ಅವನ ಕೈ ಬಿಡ್ಸೋಕೆ ಸಾಧ್ಯ ಆಗ್ಲಿಲ್ಲ. ಅಭಿನವ್ ಒಂದೇ ಒಂದು ಚೂಪಾದ ಲುಕ್ ಕೊಟ್ಟ ತಕ್ಷಣ ವಿದ್ಯಾ ಹೆದ್ರಿ ಹತ್ತು ಅಡಿ ಹಿಂದೆ ನಿಂತ್ಲು. ಈಗ ಆದ್ಯ ಭಯದಿಂದ ನಿಂತಿದ್ಲು. ಅವಳನ್ನ ನೋಡಿದ ಅಭಿನವ್, ನಿನ್ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ನನಗೆ ಮೋಸ ಮಾಡಿ ನನ್ನನ್ನೇ ಮೂರ್ಖನನ್ನಾಗಿ ಮಾಡಿ ಓಡ್ ಬಂದಿದ್ಯಾ ಅಂತ ಹೇಳಿ ಆದ್ಯ ಕೆನ್ನೆಗೆ ಬಲವಾಗಿ ಹೊಡೆದ. ಅಷ್ಟೆ, ಆದ್ಯ ಹಾಗೆ ತಲೆ ಸುತ್ತಿ ಕೆಳಗಡೆ ಬಿದ್ಲು. ಆದ್ಯ ಅಂತ ವಿದ್ಯಾ ಓಡ್ ಬಂದಾಗ ಅಭಿನವ್ ತಿರುಗಿ ಅವಳ ಕಡೆಗೆ ನೋಡಿ ತುಟಿ ಮೇಲೆ ಬೆರಳಿಟ್ಟು ಶ ಅಂದ. ತಕ್ಷಣ ವಿದ್ಯಾ ಸುಮ್ಮನೆ ನಿಂತ್ಬಿಟ್ಲು. ಈಗ ಆದ್ಯಾಳನ್ನ ಎತ್ಕೊಂಡು ಹೋಗಿ ತನ್ನ ಕಾರ್ನಲ್ಲಿ ಕೂರಿಸ್ತವನು ಮತ್ತೆ ಬಂದು ಮಗುವನ್ನ ಎತ್ಕೊಂಡು ಇಷ್ಟು ಹೊತ್ತು ಅವಳನ್ನ ಸುರಕ್ಷಿತವಾಗಿ ನೋಡ್ಕೊಂಡಿದ್ದಕ್ಕೆ ತುಂಬ thanks ಅಂತ ಹೇಳಿ ಹೊರಗಡೆ ಹೋದ ಅಭಿನವ್. ಸರ್ ಪ್ಲೀಸ್ ಅವಳನ್ನ ಬಿಟ್ಬಿಡಿ, ಅವಳೇನೋ ತಿಳಿದೇ ಮಾಡ್ಬಿಟ್ಟಿದ್ದಾಳೆ, ನಾನೇ ಅವಳಿಗೆಲ್ಲ ಹೇಳಿ ಕರ್ಕೊಂಡು ಬರಬೇಕು ಅನ್ಕೊಂಡಿದ್ದೆ, ಆದರೆ ಅವಳ ಪಾಪ ಸರ್, ಅವಳು ಇನ್ನೊಂದು ಕೆಲವೇ ದಿನಗಳಲ್ಲಿ ಬದಲಾಗ್ತಾಳೆ, ನಿಮ್ಮನ್ನ ಒಪ್ಕೊಳ್ತಾಳೆ, ಅವಳಿಗೆ ಹೊಡಿಬೇಡಿ ಸರ್, ಅವಳು ತುಂಬ ಸೂಕ್ಷ್ಮ ಸ್ವಭಾವದವಳು, ನೀವು ಹೀಗೆಲ್ಲ ಹೊಡೆದ್ರೆ ಅವಳು ನಿಮ್ಮಿಂದ ಇನ್ನೂ ದೂರ ಹೋಗ್ತಾಳೆ, ಸಾಧ್ಯವಾದಷ್ಟು ಅವಳನ್ನು ಮಗುವಿನಂತೆ ನೋಡ್ಕೊಳ್ಳಿ. ಅಪ್ಪ ಇದ್ದಿದ್ವರೆಗೂ ಅವಳಿಗೆ ಕಷ್ಟ ಅಂದರೆ ಏನು ಅಂತಾನೆ ಗೊತ್ತಿರಲಿಲ್ಲ, ಆದರೆ ಈಗ ಕೆಲವೇ ದಿನಗಳಲ್ಲಿ ತುಂಬಾ ಕಷ್ಟಪಟ್ಬಿಟ್ಟಿದ್ದಾಳೆ. ಪ್ಲೀಸ್ ಸರ್, ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ನಂಬ್ತೀನಿ ಅಂತ ವಿದ್ಯಾ ಬೇಡ್ಕೊಂಡ್ಲು ಅಭಿನವ್ಗೆ. ಈಗ ಸ್ವಲ್ಪ ಕೂಲಾದ ಅಭಿನವ್, ಇಲ್ಲಿ ನೋಡಿ, ನನಗೆಲ್ಲ ಅರ್ಥ ಆಗಿದೆ, ಆದರೆ ಅವಳೇ ಅರ್ಥ ಮಾಡ್ಕೊಳ್ತಿಲ್ಲ. ಅವಳನ್ನ ಸ್ವಲ್ಪ ಫ್ರೀಯಾಗಿ ಬಿಡಬೇಕು ಅಂತ ನಾನು ಅನ್ಕೊಂಡಿದ್ದೆ, ಆದರೆ ಆದ್ಯ ಹೀಗೆ ಓಡಿ ಓಡಿ ಹೋಗಿ ಯಾವುದಾದ್ರೂ ಹೊಸ ತೊಂದರೆಯಲ್ಲಿ ಸಿಕ್ಕಾಕೊಳ್ಬಾರ್ದು ಅಲ್ವಾ, ಅದಕ್ಕೆ ಹೊಡೆದೆ. ಇನ್ನು ಮುಂದೆ ಅವಳನ್ನ ಹೊಡೆಯಲ್ಲ, ನಾನು ಸೇಫಾಗೇ ನೋಡ್ಕೊಳ್ತೀನಿ ಅಂತ ಹೇಳಿ ಕಾರ್ ತೆಗ್ದ.
ಮಗುವನ್ನ ಇಟ್ಕೊಂಡು ಅಭಿನವ್ಗೆ ಕಾರ್ ಓಡ್ಸೋಕಾಗದೆ ಸ್ವಲ್ಪ ದೂರ ಹೋಗಿ ಕಾರನ್ನ ನಿಲ್ಲಿಸ್ದ. ಈಗ ಹಿಂದಿನ ಸೀಟ್ನಲ್ಲಿ ಪ್ರಜ್ಞೆ ತಪ್ಪಿದ್ದ ಆದ್ಯಾಳ ಮುಖದ ಮೇಲೆ ನೀರು ಚುಮುಕಿಸ್ದ. ಮೆಲ್ಲಗೆ ಕಣ್ತೆರೆದು ಅವಳು ನೋಡಿದಾಗ ಕಾರ್ನಲ್ಲಿ ಅವನ ಜೊತೆಗೆ ಇರೋದನ್ನ ಕಂಡು ಭಯಪಟ್ಟು ಅಳೋಕೆ ಶುರು ಮಾಡಿದ್ಲು. ಏಯ್ ಬಾಯಿ ಮುಚ್ಚು, ಈಗ ಯಾಕೆ ಅಳ್ತಿದ್ಯಾ? ಇಲ್ಲಿ ನೋಡು, ನನ್ನನ್ನು ಬಿಟ್ಟು ನೀನು ಎಲ್ಲೂ ಹೋಗೋಕ್ಕಾಗಲ್ಲ. ನಾನು ಗಾಳಿ ಥರ, ನೀನು ಎಲ್ಲಿದ್ರು ನಿನ್ನನ್ನು ಕಂಡು ಹಿಡಿತೀನಿ. ಸೀದಾ ಬಂದು ಮುಂದಿನ ಸೀಟ್ನಲ್ಲಿ ಕುತ್ಕೋ ಅಂತ ಗದ್ರದ ಅಭಿನವ್. ಈಗ ಅಳ್ತಲೆ ಮುಂಭಾಗದ ಸೀಟಿಗೆ ಹೋದ್ಲು ಆದ್ಯ. ಅವಳು ಕುತ್ಕೊಂಡ್ಮೇಲೆ ಅವಳಿಗೂ ಸೀಟ್ ಬೆಲ್ಟ್ ಹಾಕಿ ಕಾರ್ ಓಡಿಸೋಕೆ ಶುರು ಮಾಡ್ದ ಅಭಿನವ್. ಆದರೆ ಆದ್ಯ ಅಳು ಅಂತೂ ನಿಲ್ಲಲೇ ಇಲ್ಲ. ಮಗುವನ್ನ ಎದೆಗೆ ಬಿಗಿದಪ್ಕೊಂಡು ಅಳ್ತಲೇ ಇದ್ಲು. ಅವಳನ್ನ ನೋಡಿದ ಅಭಿನವ್, ನಿನ್ನನ್ನ ನಾನು ಮನೆ ಕರ್ಕೊಂಡು ಹೋಗ್ತಿಲ್ಲ, ನಾವು ಇನ್ನೊಂದು ಜಾಗಕ್ಕೆ ಹೋಗ್ತಿದ್ದೀವಿ ಅಂದ. ಅದನ್ನ ಕೇಳಿ ಶಾಕ್ ಆದ ಆದ್ಯ ಕಣ್ಣೊರೆಸ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ತಡಬಡಾಯಿಸ್ತಾ ಕೇಳಿದ್ಲು. ನೇರವಾಗಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ದವನು ಬೆಂಗಳೂರಿನಲ್ಲಿದ್ದ ತನ್ನ ಮನೆಗೆ ಹೋಗದೆ ತನಗಿದ್ದ ಮತ್ತೊಂದು ಮನೆಗೆ ಕರ್ಕೊಂಡು ಹೋದ. ನೀವ್ಯಾಕೆ ಬೇರೆ ಮನೆ ಕರ್ಕೊಂಡು ಬಂದಿದ್ದೀರಾ ಅಂತ ಕಾರ್ನಿಂದ ಇಳಿದೆ ಪ್ರಶ್ನಿಸಿದ್ಲು ಆದ್ಯ. ಇನ್ಮುಂದೆ ಈ ಮನೆಯಲ್ಲೇ ನೀನು ಮತ್ತೆ ನಾನು ಒಟ್ಟಿಗೆ ಬಾಳ್ಬೇಕು ಅಂದ ಅಭಿನವ್. ಏನೋ ಈ ಮನೆಯಲ್ಲಿ ನೀವು ಮತ್ತೆ ನಾನು ಒಬ್ಬಂಟಿಯಾಗಿರೋದಾ ಅಂತ ಭಯದಿಂದಲೇ ಕೇಳಿದ್ಲು ಆದ್ಯ. ಹೌದು, ನಾವಿಬ್ರು ಸಪ್ರೇಟಾಗಿ ಸಂಸಾರ ಶುರು ಮಾಡೋಣ. ನಿನ್ನನ್ನು ಮನೆಯಲ್ಲಿಟ್ಟು ಎಲ್ಲರ ಪ್ರೀತಿಯನ್ನ ಕೊಡಿಸಿ ಚೆನ್ನಾಗಿ ಬದುಕೋಕೆ ಬಿಡಬೇಕು ಅಂದ್ಕೊಂಡಿದ್ದೆ. ಆದರೆ ನೀನು ನನ್ನಿಂದ ತುಂಬ ದೂರ ಹೋಗ್ತಿದ್ಯಾ ಆದ್ಯ. ನೀನು ಮತ್ತೆ ನಾನು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಮನೆಗೆ ಹೋಗೋಣ. ಇನ್ನು ಮುಂದೆ ಅಡುಗೆ ಮಾಡೋದ್ರಿಂದ ಹಿಡಿದು ನನಗೆ ಬೇಕಾದ ಎಲ್ಲವನ್ನ ನೀನೇ ನೋಡ್ಕೊಳ್ಬೇಕು. ನನ್ನನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ಹೇಳಿ ಸೀಟ್ ಬೆಲ್ಟ್ ಬಿಚ್ಚಿ ಕೆಳಗಡೆ ಇಳಿ ಅಂದ ಅಭಿನವ್. ಆದ್ಯ ಯೋಚಿಸ್ತಲೇ ಕೂತಿದ್ದಾಗ ತುಂಬ ಯೋಚಿಸೋಕೆ ಹೋಗ್ಬೇಡ ಬಾ ಅಂತ ಅವನೇ ಡೋರ್ ತೆಗೆದು ಮಗುವನ್ನ ತನ್ನ ಭುಜದ ಮೇಲೆ ಹಾಕ್ಕೊಂಡ. ಆದ್ಯ ಭಯದಿಂದಲೇ ಅಭಿನವ್ ಜೊತೆಗೆ ಹೋದ್ಲು. ಡೋರ್ ತೆರೆದು ಒಳಗಡೆ ಹೋದಾಗ ಜೀವನಕ್ಕೆ ಬೇಕಾದ ಎಲ್ಲ ವಸ್ತುಗಳು ಅಲ್ಲಿ ಹೊಸದಾಗಿ ಇದ್ವು. ಅದನ್ನು ನೋಡಿದ ಆದ್ಯ, ನೀವು ಈಗ ತಾನೇ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ, ಆದರೆ ಇಲ್ಲಿ ಎಲ್ಲನೂ ಹೊಸದಾಗಿದೆ, ಕವರ್ ಕೂಡ ಬಿಚ್ಚಿಲ್ಲ ಅಂದ್ಲು. ನಿನ್ನನ್ನು ಕಾರಿಗೆ ಹಾಕಿದ ತಕ್ಷಣ ಒಂದು ಚಿಕ್ಕ ಮೆಸೇಜ್ ಮಾಡಿದೆ, ಹಾಗಾಗಿ ಎಲ್ಲ ದಿನಸಿ ಸಾಮಾನುಗಳಿಂದ ಹಿಡಿದು ನಮಗೆ ಬೇಕಾದ ಪ್ರತಿಯೊಂದು ವಸ್ತು ಕೂಡ ಇಲ್ಲಿದೆ. ಇನ್ನು ಮುಂದೆ ಈ ಮನೆಯ ನಿರ್ವಹಣೆ ನಿಂದೆ.
ನಾನಿನ್ನು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ, ಅಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಬರೋಕೆ ಲೇಟ್ ಆಗಬಹುದು. ಅದನ್ನು ಅಡ್ವಾಂಟೇಜಾಗಿ ತಗೊಂಡು ಎಸ್ಕೇಪ್ ಆಗಬೇಕು ಅಂತ ಅಂದ್ಕೊಂಡ್ರೆ ಮುಂದಿನ ಕ್ಷಣವೇ ನಿನ್ನನ್ನು ಹಿಡಿತೀನಿ ನಾನು. ನಿನ್ನನ್ನು ನನ್ನ ಕಣ್ಗಾವಲಿನಲ್ಲಿ ಇಡೋಕ್ಕೆ ಎಲ್ಲ ಏರ್ಪಾಟುಗಳನ್ನು ಮಾಡಿದ್ದೀನಿ ಅಂತ ಎಚ್ಚರಿಕೆ ಕೊಟ್ಟ ಅಭಿನವ್. ಮತ್ತೆ ಅವನೇ ಮುಂದುವರೆದು, ಚಿಕ್ಕ ಮಗುವಿನ ಥರ ಓಡ್ ಹೋಗೋ ಆಟ ಆಡಬೇಡ, ಜವಾಬ್ದಾರಿಯುತ ಹೆಂಡತಿಯಾಗಿ ಮನೆಯನ್ನು ನಡೆಸು. ನಿನ್ನ ಅಪ್ಪಂಗೆ ನೀನು ಮಗು ಇರಬಹುದು, ಆದರೆ ಈ ಅಭಿನವ್ಗೆ ನೀನು ಹೆಂಡ್ತಿ. ಆ ಹಂತಕ್ಕೆ ಬೇಗ ಬಾ ಆದ್ಯ, ಅಲ್ಲಿವರೆಗೂ ನಿನ್ನನ್ನು ಹೊಡೆಯಲ್ಲ. ಆದರೆ ಏನಾದರೂ ತುಂಟುತನ ಮಾಡಿ ಕಿತಾಪತಿ ಮಾಡಿದ್ರೆ ಚರ್ಮ ಸುಲಿದ್ಬಿಡ್ತೀನಿ. ಈ ಅಭಿನವ್ನಲ್ಲಿರೋ ಒಳ್ಳೆತನವನ್ನು ಮಾತ್ರ ನೋಡಬೇಕು ಅಂದ್ಕೊಂಡ್ರೆ ಒಳ್ಳೆ ಮಗುವಾಗಿರು. ಒಂದು ವೇಳೆ ಈ ಅಭಿನವ್ನ ಇನ್ನೊಂದು ಉಗ್ರ ರೂಪ ನೋಡಬೇಕು ಅಂದ್ಕೊಂಡ್ರೆ ನಿನ್ನ ಇಷ್ಟ ಬಂದ ಹಾಗೆ ಮಾಡು ಅಂದ ಅಭಿನವ್. ಆಮೇಲೆ ಆದ್ಯ, ನಿನ್ನ ಇಷ್ಟ ಇಲ್ಲದೆ ನಾನು ನಿನ್ನನ್ನು ಮುಟ್ಟೋದಿಲ್ಲ. ಡೆಲಿವರಿ ಆದಮೇಲೆ ಹೆಣ್ಣು ಯಾವಾಗ ಗಂಡನ ಜೊತೆಗೆ ಸೇರಬೇಕು ಅಂತ ಡಾಕ್ಟರ್ ಆಗಿ ನನಗೆ ಚೆನ್ನಾಗೇ ಗೊತ್ತಿದೆ. ಅಲ್ಲಿವರೆಗೂ ನಿನ್ನನ್ನು ಮುಟ್ಟಲ್ಲ ನಾನು. ಅಷ್ಟರೊಳಗಡೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡು. ಅರ್ಥ ಮಾಡಿಕೊಂಡು ಒಪ್ಕೊಂಡ್ರೆ ಸುಂದರ ಜೀವನ ಸಿಗುತ್ತೆ. ಒಂದು ವೇಳೆ ಹಠ ಹಿಡಿದ್ರೆ ನನ್ನ ಇನ್ನೊಂದು ಮುಖ ನೋಡಬೇಕಾಗತ್ತೆ. ಬಲವಂತವಾಗಿ ನಾನು ನಿನ್ನನ್ನು ಮುಟ್ಟುವಂತೆ ಮಾಡಬೇಡ ಅಂತ ಆದ್ಯಾಗ ಹೇಳಿ ಅವಳನ್ನೇ ದಿಟ್ಟಿಸಿ ನೋಡ್ದ ಅಭಿನವ್. ಆದ್ಯ ಅಂತೂ ಕಲ್ಲಿನ ವಿಗ್ರಹದಂತೆ ನಿಂತು ಬಿಟ್ಟಿದ್ಲು. ಮಗುವನ್ನ ಅವನ ಭುಜದ ಮೇಲೆ ಇರೋದನ್ನ ಮರೆತು ಹಾಗೆಯೇ ಅವಳು ನಿಂತಿದ್ದಾಗ ಅಭಿನವ್ ಅವಳ ಮುಖದ ಮುಂದೆ ಚಿಟ್ಕಿ ಹೊಡೆದ. ತುಂಬ ಭಯ ಪಡಬೇಡ, ಇದೆಲ್ಲ ನೀನು ಓಡ್ ಹೋಗೋಕೆ ಪ್ರಯತ್ನ ಪಟ್ಟರೆ ಮಾತ್ರ ನಡೆಯುತ್ತೆ. ಅದೇ ನನ್ನನ್ನು ಪ್ರೀತಿಸೋಕೆ ಶುರು ಮಾಡಿದ್ರೆ ಎಲ್ಲವೂ ಸರಿಯಾಗತ್ತೆ. ನಿನಗೆ ನಾನು, ನನಗೆ ನೀನು ಅಷ್ಟೆ. ನಿನ್ನ ಮೇಲಿನ ಪ್ರೀತಿಯಿಂದ ನಾನು ಹುಚ್ಚನಾಗಿದ್ದೀನಿ, ನನ್ನನ್ನು ಇನ್ನೂ ಹುಚ್ಚು ಹಿಡಿಸ್ಬೇಡ ಅಂತ ಹೇಳ್ದವನು ಮಗುವನ್ನು ಮಲಗಿಸಿ ತನಗೆ ಹಸುವಾಗಿದೆ ಅಂತ ಅಡುಗೆ ಮಾಡೋಕೆ ಹೇಳ್ದ ಅಭಿನವ್ ಆದ್ಯಾಗೆ. ಬೇರೆ ದಾರಿ ಇಲ್ಲದೆ ಆದ್ಯ ಅಡುಗೆ ಮನೆಗೆ ಹೋದ್ಲು. ಅಲ್ಲಿ ಎಲ್ಲ ಸೌಲಭ್ಯಗಳು ಇದ್ವು. ದೇವ್ರೇ, ಸುತ್ತಿ ಸುತ್ತಿ ಇವನ ಹತ್ರನೇ ಸಿಕ್ಕಾಕಿಸ್ತಿದ್ಯಾ, ಇವನನ್ನು ಕಂಡ್ರೆ ನನಗೆ ಆಗಲ್ಲ, ಇನ್ನು ಪ್ರೀತಿ ಅದೆಲ್ಲಿಂದ ಬರಬೇಕು? ಅವನು ಎಚ್ಚರ ತಪ್ಪಿದಾಗ ಹೇಗಾದರೂ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು ಅಂತ ಮನಸ್ಸಿನಲ್ಲೇ ಅನ್ಕೊಂಡ್ಲು ಆದ್ಯ. ಹಂಗೂ ಹಿಂಗೂ ಅಡುಗೆ ಮುಗಿಸಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಅಭಿನವ್ ಅವಳ ಹತ್ರಕ್ಕೆ ಬಂದು, ಏನಾದ್ಯಾ ಇನ್ನೂ ಶಾಕ್ನಿಂದ ಹೊರಗಡೆ ಬಂದಿಲ್ಲ ಅನ್ಸುತ್ತೆ, ಸರಿ ಬಾ ಊಟ ಮುಗಿಸು, ನಿನಗೊಂದು ಸ್ವೀಟ್ ಶಾಕ್ ಕೊಡ್ತೀನಿ ಅಂದಾಗ ಆದ್ಯ ಕಣ್ಣನ್ನು ದೊಡ್ಡದಾಗಿ ಮಾಡಿ ಅವನನ್ನೇ ಆತಂಕದಿಂದ ನೋಡ್ತಿದ್ಲು.
ಒಂದು ಮಗುಗೆ ತಾಯಿ ಆಗಿದೆಯಾ, ಆದರೂ ನೀನು ಇನ್ನೂ ಮಗುವಾಗಿಯೇ ಇದೆಯಾ ಆದ್ಯ. ಸ್ವಲ್ಪ ಸ್ವಲ್ಪವಾಗಿ ನಿನ್ನನ್ನು ನಾನು ಪಕ್ವತೆಗೆ ತರ್ತೀನಿ ಅಂದ ಅಭಿನವ್. ಇಲ್ನೋಡಿ, ನೀವು ಮಾತಾಡೋದೇನೋ ಒಂದು ರೀತಿ ವಿಚಿತ್ರವಾಗಿದೆ ಅಂದ್ಲು ಆದ್ಯ. ಅದೆಲ್ಲ ಏನಿಲ್ಲ, ನೀನು ಮೊದಲು ಬಾಯ್ಲಿ ಊಟ ಮಾಡೋಣ, ಆದಿ ಬೇರೆ ಒಬ್ಬನೇ ಮಲಗಿದಾನೆ ಅಂದ ಅಭಿನವ್. ಈಗ ಅವಳು ಊಟನ ತಂದು ಡೈನಿಂಗ್ ಟೇಬಲ್ ಮೇಲೆ ತೆಗೆದಿಟ್ಲು. ಅಭಿನವ್ ಕೂತ್ಕೊಂಡ. ಅವನಿಗೆ ಬಡಿಸಿ ಅವನ ಪಕ್ಕದಲ್ಲೇ ನಿಂತಿದ್ಲು ಆದ್ಯ. ಏನಾದ್ಯ ಹೇಗೆ ನಿಂತಿದ್ಯಾ, ಕುತ್ಕೊಂಡು ನೀನು ಕೂಡ ಊಟ ಮಾಡು ಅಂತ ಹೇಳ್ದ ಅಭಿನವ್. ಇಲ್ಲ, ನೀವು ಊಟ ಮುಗಿಸಿ ಹೋಗಿ, ಅದಾದ್ಮೇಲೆ ನಾನು ಊಟ ಮಾಡಿ ಇದೆಲ್ಲ ಕ್ಲೀನ್ ಮಾಡಿ ಬರ್ತೀನಿ ಅಂದ್ಲು ಅವಳು. ಇಲ್ನೋಡು, ನೀನು ಊಟ ಮಾಡಿದ ತಕ್ಷಣ ನಿನ್ನನ್ನೇನು ನಾನು ಬೆಡ್ರೂಮಿಗೆ ಎತ್ಕೊಂಡು ಹೋಗಲ್ಲ, ಚಿಂತೆ ಮಾಡದೆ ಕೂತು ಊಟ ಮಾಡು ಅಂತ ಅವನು ಹೇಳ್ದ. ಇಲ್ಲ, ನಂಗೆ ಬೇಡ ಈಗ ಅಂದ್ಲು ಆದ್ಯ. ಈಗ ಅಭಿನವ್ ಹುಬ್ಬು ಏರ್ಸಿ ಕೋಪದಿಂದ ಅವಳನ್ನ ನೋಡ್ದ. ಅವಳು ಅವನನ್ನ ಗಮನಿಸದೇ ಇರೋಳಂತೆ ಮುಖ ತಿರುಗಿಸಿದ್ಲು. ಈಗ ಕೂತ್ಕೊಳ್ತೀಯಾ ಇಲ್ವಾ ಅಂತ ಅಭಿನವ್ ಜೋರಾಗಿ ಕೇಳಿದಾಗ ಹೆದರಿದ ಆದ್ಯ ಹಾಗೆಯೇ ಅಲ್ಲೇ ಇದ್ದ ಕುರ್ಚಿ ಮೇಲೆ ಕೂತ್ಕೊಂಡ್ಲು. ಕಣ್ಣಲ್ಲಿ ನೀರು ತುಂಬಿಕೊಂಡು ಭಯದಿಂದಲೇ ಊಟ ಮಾಡಿದ್ಲು. ಅಭಿನವ್ ಊಟ ಮುಗಿಸಿದ ನಂತರ, ನೀನು ಇದನ್ನೆಲ್ಲ ಕ್ಲೀನ್ ಮಾಡಿಟ್ಬಾ, ನಾನು ನಿನ್ಗೋಸ್ಕರ ಹಾಲ್ನಲ್ಲೇ ಕಾಯ್ತಾ ಇರ್ತೀನಿ ಅಂದ. ಪರವಾಗಿಲ್ಲ ಬಿಡಿ, ನೀವು ಹೋಗಿ ಮಲಗಿ, ನಾನು ಕೆಲಸ ಮುಗಿಸಿದ ಮೇಲೆ ಬಂದಾಗ ಮಗುವನ್ನ ಎತ್ಕೊಂಡು ಬರ್ತೀನಿ ಅಂದ್ಲು ಆದ್ಯ. ನಾನು ಹೇಳಿದ್ದನ್ನ ಮಾತ್ರ ಮಾಡು, ಹೀಗೆ ಪ್ರತಿ ವಿಷಯಕ್ಕೂ ದುಡುಕಿ ಮಾತಾಡಬಾರ್ದು ಅಂತ ಈಗಲೂ ಅವನು ಕೋಪದಿಂದಲೇ ಹೇಳ್ದ. ಏನಪ್ಪ ಈ ಜೀವನ, ಒಂದ್ಸಲ ಚೆನ್ನಾಗಿ ಮಾತಾಡ್ತಾನೆ, ಇನ್ನೊಂದ್ಸಲ ಬೆದರಿಸ್ತಾನೆ, ಇವನ ಹತ್ರ ನಾನು ಹೇಗೆ ಸಂಸಾರ ಮಾಡ್ತೀನೋ ಗೊತ್ತಿಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಆದ್ಯ. ಸ್ವಲ್ಪ ಸಮಯ ಹಾಲ್ನಲ್ಲಿ ಕೂತಿದ್ದ ಅಭಿನವ್ ಅಷ್ಟರೊಳಗಡೆ ಅವಳು ಕೂಡ ಕೆಲಸ ಮುಗಿಸಿ ಬಂದ್ಲು. ಈಗ ಮಗುನ ಅವನೇ ಎತ್ಕೊಂಡ. ಏನ್ರಿ ಒಂದ್ ನಿಮಿಷ ಅಂದ್ಲು ಆದ್ಯ. ಏನಾದ್ಯಾ ಅಂತ ಕೇಳ್ದ ಅವನು. ನಾನು ಅಲ್ಲಿಂದ ಬಂದಾಗ ತಲೆ ತಿರುಗಿ ಬಿದ್ದಿದ್ರಿಂದ ವಿದ್ಯಾ ಹತ್ರ ಮಾತಾಡೋಕೆ ಆಗ್ಲಿಲ್ಲ, ಅವಳ ಹತ್ರ ಮಾತಾಡಬೇಕು, ಒಂದು ಫೋನ್ ಮಾಡ್ಕೊಡ್ತೀರಾ ಅಂತ ಪಾಪದವಳಂತೆ ಕೇಳಿದ್ಲು ಆದ್ಯ. ಮಗುನ ಒಂದು ಕೈಯಲ್ಲಿ ಹಿಡ್ಕೊಂಡು ಎಡಗೈಯಿಂದ ತನ್ನ ಜೇಬ್ನಲ್ಲಿದ್ದ ಮೊಬೈಲ್ ತೆಗೆದು, ಇದರಲ್ಲಿ ಆದ್ಯ ಫ್ರೆಂಡ್ ಅಂತ ಹೆಸರು ಬರುತ್ತೆ, ಆ ನಂಬರಿಗೆ ಕಾಲ್ ಮಾಡು, ಅದೇ ನಿನ್ನ ಫ್ರೆಂಡ್ ನಂಬರು ಅಂದ ಅಭಿನವ್. ಸರಿ ರೀ ಅಂತ ಅವಳು ಫೋನ್ ಮಾಡೋಕೆ ಹೊರಟ್ಲು. ಸರಿ ಮಾತಾಡ್ಬಾ ಅಂತ ಹೇಳಿ ಅವನು ಮಹಡಿಯಲ್ಲಿರೋ ತನ್ನ ರೂಮಿಗೆ ಹೋದ. ವಿದ್ಯಾ ಕೂಡ ಆದ್ಯ ಬಗ್ಗೆಯ ಚಿಂತೆಯಲ್ಲೇ ತನ್ನ ಗಂಡನ ಜೊತೆಗೆ ಮಾತಾಡ್ತಿದ್ಲು. ಆಗ್ಲೇ ಫೋನ್ ಬಂತು. ನಂಬರ್ ನೋಡಿ ಅಭಿನವ್ ಸರ್ ಕಾಲ್ ಮಾಡ್ತಿದ್ದಾರೆ ಅಂತ ಗಾಬರಿಯಿಂದ ಫೋನ್ ರಿಸೀವ್ ಮಾಡಿದ್ಲು ವಿದ್ಯಾ. ವಿದ್ಯಾ ಸಾರಿ ಕಣೆ, ನಿನ್ನನ್ನು ಏನಾದರೂ ಅವ್ರ ಕೋಪದಿಂದ ಮಾತಾಡ್ಸಿದ್ರ?
ನನಗೆ ಪ್ರಜ್ಞೆ ಇರಲಿಲ್ವಲ್ಲ, ಹಾಗಾಗಿ ಏನೂ ಗೊತ್ತಾಗ್ಲಿಲ್ಲ ಅಂತ ಆದ್ಯ ತಕ್ಷಣ ಮಾತಾಡ್ಬಿಟ್ಲು. ಏಯ್, ನನಗೂ ನಿನ್ನ ಬಗ್ಗೆನೇ ಚಿಂತೆ ಆಗಿತ್ತು ಕಣೆ, ಪರವಾಗಿಲ್ಲ, ನೀನೇ ಕಾಲ್ ಮಾಡ್ತಿದ್ಯಾ ಅಂದಮೇಲೆ ನಿನ್ಗೆ ಯಾವುದೇ ತೊಂದರೆ ಇಲ್ಲ ಅಂತ ಗೊತ್ತಾಯ್ತು. ಈಗ ನೆಮ್ಮದಿ ಆಯಿತು. ಅಭಿ ಸರ್ ನಮ್ಮನ್ನೇನೂ ಅನ್ಲಿಲ್ಲ, ಅವರು ನಿನ್ನ ಮೇಲೆ ನಿಜವಾದ ಪ್ರೀತಿ ಇಟ್ಟಿದ್ದಾರೆ ಆದ್ಯ. ಇನ್ನು ಮಗು ಥರ ಇರಬೇಡ, ಸ್ವಲ್ಪ ಪಕ್ವತೆಯಿಂದ ನಡ್ಕೊ ಅಂದ್ಲು ವಿದ್ಯಾ. ಏನೋ ಕಣೆ, ಎಲ್ರೂ ಮಾತಾಡಿ ಇಟ್ಟಂತೆ ಮಾತಾಡ್ತಿದ್ದೀರ. ಈಗ ಅವರು ಕೂಡ ಬೇಗ ನಿನ್ನನ್ನು ಪಕ್ವತೆಗೆ ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ನಿನ್ನ ಹತ್ರ ಒಂದು ಡೌಟ್ ಕೇಳಬೇಕು ಅಂತಲೇ ಕಾಲ್ ಮಾಡಿದೆ ಕಣೆ ಅಂದ್ಲು ಆದ್ಯ. ಏನು ಡೌಟೆ ಅದು ಅಂತ ವಿದ್ಯಾ ಕೇಳಿದ್ಲು. ಮತ್ತೆ ಅವ್ರು ಹೇಳಿದ್ರು, ನಾನು ಡಾಕ್ಟರು, ಮಗು ಹೆತ್ತ ಹೆಣ್ಣು ಗಂಡನ ಜೊತೆಗೆ ಯಾವಾಗ ಸೇರಬೇಕು ಅಂತ ನನಗೆ ಗೊತ್ತು, ಅಲ್ಲಿವರೆಗೆ ನಿನ್ನನ್ನು ಡಿಸ್ಟರ್ಬ್ ಮಾಡಲ್ಲ ಅಂತ. ಹಂಗಂದ್ರೆ ಎಷ್ಟು ದಿನಾನೇ ಅಂತ ಕೇಳಿದ್ಲು ಆದ್ಯ. ಈ ಕಡೆ ವಿದ್ಯಾಗಂತೂ ಆದ್ಯ ಮಾತು ಕೇಳಿ ನಗುನೋ ನಗು. ನಾನು ಏನು ಕೇಳಿದೆ ಅಂತ ಹೀಗೆ ನಗ್ತಿದ್ಯಾ? ನಂಗೆ ಭಯ ಆಗ್ತಿದೆ ಕಣೆ. ಅವ್ರು ಬೇರೆ ಮೇಲ್ಗಡೆ ಬಾ, ನಿಂಗೆ ಸಿಹಿಯಾಗಿರೋ ಸರ್ಪ್ರೈಸ್ ಕೊಡ್ತಿದ್ದೀನಿ ಅಂತಿದ್ದಾರೆ. ಒಂದು ವೇಳೆ ಇದೇ ಇರಬಹುದೇನೋ ಅಂತ ಭಯ ಕಣೆ ಅಂದ್ಲು ಆದ್ಯ. ಒಂದು ಫೈವ್ ಮಿನಿಟ್ಸು ನಾನು ಆದ್ಯ ಹತ್ರ ಮಾತಾಡ್ ಬರ್ತೀನಿ ಅಂತ ವಿದ್ಯಾ ಒಬ್ಳೆ ಪಕ್ಕಕ್ಕೆ ಹೋದ್ಲು. ಆಗ್ಲೇ ವಿದ್ಯಾ ಪಕ್ಕದಲ್ಲಿ ಅವಳ ಗಂಡ ಕೂಡ ಇದ್ದಿದ್ದು ಆದ್ಯ ಗೊತ್ತಾಯ್ತು. ಅಯ್ಯಯ್ಯೋ, ಅವ್ರಿಗೆಲ್ಲ ಕೇಳಿಸಿರುತ್ತಾ ಅಂತ ಗಾಬರಿಗೊಂಡ್ಲು ಆದ್ಯ. ಈಗ ಹೇಳಿದ್ಲು ವಿದ್ಯಾ, ಏನೋ ಕಣೆ ಮಗುವಿನ ಥರ ಮಾತಾಡ್ತೀಯ ನೋಡು, ಕೆಲವರು ಐದಾರು ತಿಂಗಳುಗಳವರೆಗೆ ಹತ್ರಕ್ಕೆ ಬರಲ್ಲ, ಆದರೆ ನಿನ್ನ ಹಸ್ಬೆಂಡ್ ವಿಷಯಕ್ಕೆ ಬಂದರೆ ಮಗು ಹುಟ್ಟಿದ ಮೇಲೆ ಆರು ತಿಂಗಳೆಲ್ಲ ಟೈಮ್ ಸಿಗುತ್ತೆ ಅಂತ ನನಗೇನೋ ಅನ್ಸಲ್ಲ ಅಂತ ವಿದ್ಯಾ ಹೇಳಿದ ಕೂಡಲೇ, ಏಯ್ ಆರು ತಿಂಗಳು ಸಿಗಲ್ಲ ಅಂದರೆ ಮತ್ತೆಷ್ಟು ದಿನಾನೇ ಅಂತ ಆತಂಕದಿಂದ ಕೇಳಿದ್ಲು ಆದ್ಯ. ಅದು ಅವ್ರವ್ರ ಮೈಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ಒಂದು ಮಾತು ಆದ್ಯ, ಅಪ್ಪ ಇರೋವರೆಗೆ ನಿನಗೆ ಯಾವುದೇ ತೊಂದರೆ ಇರಲಿಲ್ಲ, ನಿನ್ನನ್ನು ಮಗುವಂತೆ ನೋಡಿಕೊಂಡ್ರು. ಆದರೆ ಈಗ ನೀನೇ ಒಂದು ಮಗುವಿಗೆ ತಾಯಿ ಮತ್ತು ಒಬ್ಬರಿಗೆ ಹೆಂಡತಿ. ಹೆಂಡತಿಯಾಗಿ ನಿನ್ನ ಕರ್ತವ್ಯಗಳು ತುಂಬಾ ಇವೆ. ಜಗಳ ಆಡಿ ದೂರ ಇರಬೇಕು ಅಂತ ಯೋಚಿಸ್ಬೇಡ, ಸ್ವಲ್ಪ ಬದಲಾಗೋಕೆ ಪ್ರಯತ್ನ ಪಡು. ನಿನ್ನ ಗಂಡ ತುಂಬ ಒಳ್ಳೆಯವರು ಕಣೆ, ಅವ್ರ ಜೊತೆಗೆ ಸಂಸಾರ ಮಾಡೋ ದಾರಿ ನೋಡು ಅಂತ ವಿದ್ಯಾ ಬುದ್ಧಿ ಹೇಳಿದ್ಲು. ಏ ಹೋಗೆ, ನಿನ್ನ ಹತ್ರ ಹೆಲ್ಪ್ ಕೇಳಿದ್ರೆ ನೀನು ಅವ್ರ ಪರವಾಗೆ ವಕೀಲರ ಥರ ವಾದ ಮಾಡ್ತಿದ್ಯಾ. ನನಗೆ ಅವ್ರನ್ನ ನೋಡಿದ್ರೇನೆ ಭಯ ಮತ್ತು ಕೋಪ ಬರುತ್ತೆ ಕಣೆ. ಸರಿ ಬಿಡು, ತುಂಬ ಹೊತ್ತು ಮಾತಾಡಿದ್ರೆ ಅವ್ರು ಬೈಬಹುದು, ನಾನು ಫೋನ್ ಇಡ್ತೀನಿ ಅಂತ ಫೋನ್ ಇಟ್ಟವಳು ಹಿಂದೆ ತಿರುಗಿ ನೋಡಿದ್ರೆ ಅಭಿನವ್ ಕೈ ಕಟ್ಕೊಂಡು ಆದ್ಯಾನೇ ನೋಡ್ತಾ ನಿಂತಿದ್ದ. ಅಯ್ಯಯ್ಯೋ ದೇವ್ರೇ, ಇವನು ಯಾವಾಗ ಬಂದ, ನಾವು ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡ ಅಂತ ಆದ್ಯ ಆತಂಕದಿಂದ ಅವನನ್ನೇ ನೋಡ್ತಿದ್ಲು.
ಒಂದು ಇಂಪಾರ್ಟೆಂಟ್ ಕಾಲ್ ಮಾಡಬೇಕು, ಮೊಬೈಲ್ ಕೊಡು ಅಂದ ಅಭಿನವ್. ನಡುಗ್ತಾ ಇರೋ ಕೈನಲ್ಲೇ ಫೋನ್ ಕೊಟ್ಲು ಆದ್ಯ ಅಭಿನವ್ಗೆ. ನೀನು ಬೆಡ್ರೂಮಿಗೆ ಹೋಗು, ನಾನು ಬರ್ತೀನಿ ಅಂದ ಅಭಿನವ್. ಅವಳಂತೂ ಫಾಸ್ಟಾಗಿ ಹೋಗ್ಬಿಟ್ಲು. ಅಭಿನವ್ ಯಾರಿಗೋ ಫೋನ್ ಮಾಡಿ ಮಾತಾಡಿ ಕೆಳಗಡೆ ಇರೋ ಬಾಗಿಲುಗಳನ್ನೆಲ್ಲ ಲಾಕ್ ಮಾಡಿ ಕೀನ ಭದ್ರವಾಗಿ ಇಟ್ಕೊಂಡು ರೂಮಿಗೆ ಬಂದ. ಬಂದವನು ಆದ್ಯ ಪಕ್ಕದಲ್ಲೇ ಮಲಗ್ದ. ತಕ್ಷಣ ಎದ್ದು ಕೂತ್ಲು ಆದ್ಯ. ಏಯ್, ಏನಾಯ್ತು, ಯಾಕೆ ಹೀಗೆ ಸಡನ್ನಾಗೆದ್ದೆ ಅಂತ ಅವಳ ಕೈ ಹಿಡ್ಕೊಂಡು ಕೇಳ್ದ ಅಭಿನವ್. ಇಲ್ಲಿ ನೋಡಿ, ನೀವ್ಯಾಕೆ ನನ್ನ ಪಕ್ಕದಲ್ಲಿ ಮಲಗ್ತಿದ್ದೀರಾ? ನೀವು ಇಲ್ಲಿ ಮಲಗಿದ್ರೆ ನಾನು ಮಗು ಪಕ್ಕ ಮಲ್ಕೋತೀನಿ ಅಂದ್ಲು ಆದ್ಯ. ನೀನು ಹೆದರ್ಕೊಂಡು ನಿನ್ನ ಫ್ರೆಂಡ್ ಹತ್ರ ಕೇಳೋವಾಗಲೇ ಅನ್ಕೊಂಡೆ. ಇಲ್ಲಿ ನೋಡು, ಇನ್ನೂ ಸ್ವಲ್ಪ ದಿನ ನಿನ್ನನ್ನು ನಾನು ಮುಟ್ಟಲ್ಲ, ಧೈರ್ಯವಾಗಿ ಮಲಗು ಅಂದ ಅಭಿನವ್. ಭಯದ ನಡುವೆಯೇ ಅವನ ಪಕ್ಕದಲ್ಲೇ ಮಲಗಿದ್ಲು ಆದ್ಯ. ಹೀಗೆಯೇ ಕೆಲವು ದಿನಗಳು ಕಳೆದ್ವು. ಆರು ತಿಂಗಳ ನಂತರ ಅಂದು ಬೆಳಗ್ಗೆ ಹಾಸ್ಪಿಟಲ್ಗೆ ಹೊರಟ ಅಭಿನವ್. ಊಟ ಮುಗಿಸಿ ಕಾರ್ನಲ್ಲಿ ಬ್ಯಾಗ್ ಇಟ್ಟು ಫಾಸ್ಟಾಗಿ ಒಳಗಡೆ ಬಂದ. ಸೋಫಾದ ಮೇಲೆ ಮಗುವನ್ನ ಮಲಗಿಸಿ ಆಟ ಆಡಿಸ್ತಿದ್ದ ಆದ್ಯಾಳನ್ನ ಕರೆದ. ಆದ್ಯ, ಆರು ತಿಂಗಳಾಯ್ತು, ನಿನ್ನ ಮನಸ್ಸು ನನ್ನನ್ನು ಒಪ್ಕೊಂಡಿದ್ಯೋ ಇಲ್ವೋ ಅಂತ ಹುಬ್ಬು ಏರ್ಸಿ ಕೇಳ್ದ. ಪಾಪಿ, ಆರು ತಿಂಗಳು ನನ್ನನ್ನು ಟೆನ್ಷನ್ನಲ್ಲೇ ಇಟ್ಟಿದ್ದ, ಈಗ ಇದ್ದಕ್ಕಿದ್ದಂತೆ ಹೀಗೆ ಬೇರೆ ಕೇಳ್ತಿದ್ದಾನಲ್ಲ, ಹಾಗಾದ್ರೆ ವಿದ್ಯಾ ಹೇಳಿದ ಸಮಯ ಮುಗ್ದೋಯ್ತಾ ಅಂತ ಮನಸ್ಸಿನಲ್ಲೇ ಹೆದ್ರಿ ಅಭಿನವ್ನನ್ನೇ ನೋಡಿದ್ಲು ಆದ್ಯ. ನೀನು ಏನ್ ಅನ್ಕೊಳ್ತಾ ಇದೆಯೋ ಅದೇ ಸರಿ. ಆರು ತಿಂಗಳು ಟೈಮ್ ಕೊಟ್ಟೆ ನಿನಗೆ, ಆದ್ರೆ ನಿನ್ನ ಮನಸ್ಸು ಬದಲಾದಂತೆ ಕಾಣಿಸ್ತಿಲ್ಲ ನನಗೆ. ಆರು ತಿಂಗಳ ಹಿಂದೆ ಹೇಗಿದ್ಯೋ ಈಗಲೂ ಕೂಡ ಹಾಗೆಯೇ ಇದೆಯಾ. ಇಲ್ಲಿ ನೋಡು ಆದ್ಯ, ಇನ್ನು ನಿನ್ಗಿರೋ ಟೈಮ್ ತುಂಬ ಕಮ್ಮಿ. ಇವತ್ತು ರಾತ್ರಿ ಎಂಟು ಗಂಟೆವರೆಗೆ ಮಾತ್ರ. ಅದರೊಳಗಡೆ ನಿನ್ನ ಮನಸ್ಸು ಬದಲಾಯಿಸ್ಕೊಳ್ಳೋಕೆ ನೋಡು. ಇವತ್ತು ರಾತ್ರಿ ನಿನಗೂ ನನಗೂ ಅಂತ ಅಷ್ಟಕ್ಕೆ ನಿಲ್ಲಿಸ್ದವನು ತನ್ನ ಹಣೆಯನ್ನು ಸವರ್ಕೊಳ್ತಾ, ರೆಡಿಯಾಗಿರು, ನಾನು ಏಳು ಗಂಟೆಗೆಲ್ಲ ಬಂದ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ ಅಭಿನವ್. ದೇವ್ರೇ, ಆಗ್ಲೇ ಆರು ತಿಂಗಳು ಕಳೆದು ಹೋಯ್ತಾ? ಇವತ್ತು ಇವನನ್ನ ನಾನು ಹೇಗೆ ಒಪ್ಕೊಳ್ಳೋದು, ಏನೂ ಅರ್ಥವಾಗ್ತಿಲ್ವಲ್ಲ ಅಂತ ಕಂಗಾಲಾಗಿ ಕೂತ್ಕೊಂಡ್ಲು ಆದ್ಯ. ಏನಿದು ಆದ್ಯ, ಇವನಿಂದ ನೀನು ತಪ್ಪಿಸ್ಕೊಳ್ಳೋಕೆ ಆಗೋದೇ ಇಲ್ವಾ ಅಂತ ಆದ್ಯ ಗೊಣಗ್ತಾ ಇದ್ಲು. ಅಷ್ಟರಲ್ಲೇ ಮಗು ಅಳ್ತಿದ್ರಿಂದ ಅದಕ್ಕೆ ಹಾಲು ಕುಡಿಸಿ ಸುಮ್ಮನಾಗ್ಸಿದ್ಲು. ಮಗು ಮಲಗಿದ್ಮೇಲೆ ಅದನ್ನ ತೊಟ್ಟಿಲ್ನಲ್ಲಿ ಮಲಗಿಸಿ ಸ್ವಲ್ಪ ಹೊತ್ತು ಅಭಿನವ್ನ ಫೋಟೋನೇ ನೋಡ್ತಿದ್ಲು ಆದ್ಯ.
ನೀನು ನೋಡೋಕ್ಕೆ ತುಂಬ ಚೆನ್ನಾಗಿದೆಯಾ, ಆದರೆ ನಿನ್ನ ಹತ್ರ ಬರೋಕೆ ನನಗೆ ಭಯ ಆಗುತ್ತೆ. ಆರು ತಿಂಗಳು ಹೇಗೋ ನಿನ್ನಿಂದ ತಪ್ಪಿಸ್ಕೊಂಡಿದ್ದೆ, ಆದರೆ ಇವತ್ತು ನೀನು ಬೇರೆ ತುಂಬ ಸ್ಟ್ರಾಂಗಾಗಿ ಹೇಳಿ ಹೋಗಿದ್ಯಾ. ನೀನು ಹೇಳಿದ ರೀತಿನೇ ಸರಿ ಇರಲಿಲ್ಲ. ಇವತ್ತು ನಿನ್ನಿಂದ ನಾನು ಹೇಗೆ ತಪ್ಪಿಸ್ಕೊಳ್ಳಿ ಅಂತ ಗೊತ್ತಿಲ್ಲ. ಮನೆ ಬಿಟ್ಟು ಓಡ್ ಹೋಗೋಕ್ಕೂ ನನಗಾಗಲ್ಲ. ಇನ್ನೊಂದ್ಸಲ ತಪ್ಪಿಸ್ಕೊಂಡು ನಿನ್ನ ಕೈಯಲ್ಲಿ ಸಿಕ್ಬಿದ್ರೆ ಏನು ಮಾಡ್ತೀಯಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲೇ ಇರಬೇಕು. ಏನು ಮಾಡೋದು, ನೀನಾದರೂ ಒಂದು ಐಡಿಯಾ ಕೊಡು ಅಂತ ಅಭಿನವ್ ಫೋಟೋ ನೋಡಿ ಗೊಣಗ್ತಾ ಇದ್ಲು ಆದ್ಯ. ಅವಳಿಗಂತೂ ಏನೇನೋ ಆಲೋಚನೆಗಳು ಅವಳ ತಲೆಗೆ ಬರ್ತಿದ್ವು. ಮೆಟ್ಲು ಮೇಲೆ ಕಾಲು ಜಾರು ಬಿದ್ದು ಕಾಲು ಗಾಯ ಆಗ್ಬಿಟ್ರೆ ಅದು ಸರಿ ಹೋಗೋವರೆಗೂ ನನ್ನನ್ನು ಮುಟ್ಟಲ್ಲ ಅವನು. ಇದನ್ನು ಟ್ರೈ ಮಾಡಿ ನೋಡ್ಲಾ ಅಂತ ಯೋಚಿಸ್ತವಳು ಆಗ್ಲೇ ಮೆಟ್ಟಿಲ ಕಡೆಗೆ ಹೋದ್ಲು. ಅವಳು ಆದಷ್ಟು ಕೆಳಗಡೆ ಬೀಳೋಕೆ ಪ್ರಯತ್ನ ಮಾಡಿ ನೋಡಿದ್ಲು. ಗೊತ್ತಿಲ್ಲದೆ ಇದ್ರೆ ಈಸಿಯಾಗಿ ಬಿದ್ಬಿಡ್ಬಹುದು. ಗೊತ್ತಿದ್ದು ಬೀಳ್ಬೇಕು ಅಂದ್ರೆ ಎಷ್ಟು ಭಯ ಆತಂಕ ಇರುತ್ತೆ. ಸ್ವಲ್ಪ ಹೊತ್ತು ಪ್ರಯತ್ನ ಪಟ್ಟವಳು, ಅಯ್ಯೋ ಬೇಡ ಬೇಡ, ಕಾಲು ಗಾಯ ಆದ್ರೆ ಆಮೇಲೆ ನೋವಾಗುತ್ತೆ ಅಂತ ತನ್ನ ತಲೆ ಮೇಲೆ ಎರಡು ಬಾರಿ ಬಡ್ಕೊಂಡು ಮತ್ತೆ ಬಂದು ತನ್ನ ಮಗುವಿನ ಪಕ್ಕದಲ್ಲಿ ಕೂತ್ಲು. ತೊಟ್ಟಿಲ್ನಲ್ಲಿ ಮಗ ಅಂದವಾಗಿ ಮಲಗಿದ್ದ. ಆಗ ಮತ್ತೆ ಯೋಚಿಸಿದ್ಲು, ಜ್ವರ ಬಂದ್ರೆ ಅವನು ನನ್ನನ್ನು ಮುಟ್ಟಲ್ಲ ಅಲ್ವಾ, ಆದರೆ ಜ್ವರ ಬರೋಕೆ ಏನು ಮಾಡಬಹುದು ಅಂತ ಯೋಚಿಸ್ತವಳು, ಸರಿ ಫ್ರಿಡ್ಜ್ನಲ್ಲಿ ಐಸ್ ಕ್ಯೂಬ್ ಇಟ್ಟು ಆ ಐಸ್ ಕ್ಯೂಬ್ ತೆಗೆದು ಬಾತ್ ಟಬ್ನಲ್ಲಿ ಹಾಕಿ ನಾನು ಅದರೊಳಗಡೆ ಮಲ್ಕೊಂಡ್ರೆ ನಂಗೆ ಜ್ವರ ಬರುತ್ತೆ ಅಂತ ಮಗುತನದಿಂದ ಯೋಚಿಸ್ತವಳು ಈಗ ಎರಡು ದೊಡ್ಡ ಪಾತ್ರೆಗಳಲ್ಲಿ ನೀರು ಹಾಕಿ ಫ್ರಿಡ್ಜ್ನ ಫುಲ್ ಸ್ಪೀಡ್ನಲ್ಲಿ ಇಟ್ಟು ಫ್ರೀಝರ್ನಲ್ಲಿ ಇಟ್ಟು ಬಂದ್ಲು. ಸರಿ ಬಿಡು, ಐಸ್ ಕ್ಯೂಬ್ ರೆಡಿ ಆಗೋಕೆ ಹೇಗಾದರೂ ನಾಲ್ಕು ಗಂಟೆಗಿಂತ ಹೆಚ್ಚಿಗೆ ಬೇಕಾಗುತ್ತೆ, ಏನು ಮಾಡೋದು ಅಂತ ಯೋಚಿಸ್ತಾ ಈಗ ತೊಟ್ಟಿಲ್ನಲ್ಲಿ ಇದ್ದ ತನ್ನ ಮಗನನ್ನು ತೆಗೆದು ತನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡು ಕಣ್ಣು ಮುಚ್ಚಿ ಮಲಗಿದವಳು ಹಾಗೆಯೇ ನಿದ್ರೆಗೆ ಜಾರಿದ್ಲು. ಇತ್ತ ಹಾಸ್ಪಿಟಲ್ನಲ್ಲಿ ಅಭಿನವ್ಗೆ ತುಂಬ ಕೆಲಸ ಇತ್ತು. ಅವನಿಗೆ ನೋಡೋಕೆ ಬಹಳಷ್ಟು ಮಕ್ಕಳು ಬಂದಿದ್ರು. ಪ್ರತಿ ಮಗುವಿಗೂ ಚಿಕಿತ್ಸೆ ನೀಡ್ತಿದ್ದ. ಸಂಜೆ ಟೈಮ್ ಆಯಿತು, ಅವನ ಕೆಲಸ ಕೂಡ ಮುಗೀತು. ಆಗ ಅಲ್ಲಿಗೆ ಡ್ಯೂಟಿ ಡಾಕ್ಟರ್ ಕರೆದು, ಏನಾದರೂ ಇಂಪಾರ್ಟೆಂಟ್ ಕೇಸ್ ಬಂದರೆ ಮಾತ್ರ ನನಗೆ ತಕ್ಷಣ ಕಾಲ್ ಮಾಡಿ, ಇಲ್ಲಾಂದರೆ ನೀವೇ ನೋಡ್ಕೊಳ್ಳಿ, ಈಗ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಬೇಗ ಹೊರಡಬೇಕು ಅಂದವನು ಆರು ಗಂಟೆಗೆಲ್ಲ ಹಾಸ್ಪಿಟಲ್ನಿಂದ ಹೊರಟ ಅಭಿನವ್. ಕಾರ್ನಲ್ಲಿ ಬರುವಾಗ ಕೆಲವು ಹಾಡುಗಳು ಕೇಳ್ತಿದ್ವು. ಅವನ ಮನಸ್ಸಿನ ತುಂಬ ಪ್ರೀತಿಯ ಮಳೆ ಸುರಿತಾ ಇತ್ತು. ಮೆಲ್ಲನೆ ಆ ಹಾಡಿನ ಜೊತೆಗೆ ಆದ್ಯಾಳ ಅಂದವನ್ನ ತನ್ನೊಳಗೆ ಆಸ್ವಾದಿಸ್ತಾ ಕಾರ್ ಓಡಿಸ್ತಾ ಇದ್ದ ಅಭಿನವ್. ಕಾರ್ ಡ್ರೈವಿಂಗ್ ಮಾಡುವಾಗ ಯಾವಾಗಲೂ ಅವನು ಫೋನ್ನಲ್ಲಿ ಮಾತಾಡೋದಾಗ್ಲಿ ಅಥವಾ ಸಾಂಗ್ಸ್ ಕೇಳೋದಾಗ್ಲಿ ಮಾಡ್ತಿರ್ಲಿಲ್ಲ. ಆದರೆ ಇವತ್ತು ತನ್ನ ಪ್ರೀತಿಯ ಹೆಂಡತಿ ಜೊತೆಗೆ ಒಂದಾಗಲಿದ್ದೀವಿ ಅನ್ನೋ ಒಂದು ಸಂತೋಷ ಅವನೊಳಗಡೆ ಇತ್ತು.
ಈಗ ಬೇಗ ಹೋದವನು ಒಂದು ಹೂವಿನ ಅಂಗಡಿಯಲ್ಲಿ ಕಾರ್ ನಿಲ್ಲಿಸಿ ಆದ್ಯಾಗೋಸ್ಕರ ಮಲ್ಲಿಗೆ ಹೂವನ್ನ ತಗೊಂಡ. ಅವನ ಮನಸ್ಸಿನಲ್ಲಿ ಒಂದು ಹಿತವಾದ ಭಾವನೆ. ನಂತರ ಮನೆಗೆ ಬಂದ ಅವನು. ಕಾರು ಗೇಟ್ ಒಳಗಡೆ ಬರೋ ಶಬ್ದ ಈಗ ಆದ್ಯಾಗೆ ಕೇಳಿಸ್ತು. ಈಗ ಅವಳಿಗೆ ಫ್ರಿಜ್ನಲ್ಲಿ ಇಟ್ಟ ಐಸ್ ಕ್ಯೂಬ್ಸು ನೆನಪಿಗೆ ಬಂದ್ವು. ಅಯ್ಯೋ ದೇವ್ರೇ, ಅವನೇ ಬಂದ್ಬಿಟ್ಟ, ನಾನಿದನ್ನ ಹೇಗೆ ಮರ್ತೆ ಅಂತ ಫಾಸ್ಟಾಗಿ ಕೆಳಗಡೆ ಓಡಿದ್ಲು ಆದ್ಯ. ಈಗ ಅದೇ ಟೈಮಿಗೆ ಸರಿಯಾಗಿ ಅವಳ ಎದುರಿಗೆ ಬಂದ ಅಭಿನವ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.